Hi friends, welcome back to my YouTube channel. ನೋಡಿ, ಇವತ್ತೆಲ್ಲ ಕೆಲಸ ಮುಗಿಸಿ ತಿಂಡಿ ತಿಂದು ಎಲ್ಲ ಮಾಡಿ ಇವತ್ತು ನಾನು ನಮ್ಮ ಅಮ್ಮನ ಮನೆಗೆ ಹೊರಟಿದ್ದೀನಿ. ಬನ್ನಿ, ಏನಂತ ಹೇಳ್ತೀನಿ. ಏನು ಗೊತ್ತಾ, ಇವತ್ತು ನಮ್ಮ ಅಮ್ಮನ ಮನೆಗೆ ಹೋಗಿ ಒಂದು ಆರ್ಡ್ರ್ ಬಂದಿದೆ, ಆರ್ಡ್ರ್ ಕೊಟ್ಟು ಬರೋಣ ಅಂತ. ನಾನು ಸ್ಟಿಚ್ ಮಾಡಿರೋ ಅಂಥ ಡ್ರೆಸ್ನು ಕೂಡ ತೋರಿಸ್ತೀನಿ. ಇದೆ ಇಲ್ಲೇ ಸೀರೆ ಜಿಗ್ಜಾಗ್ ಫಾಲ್ಸ್ಗೆ ನಮ್ಮ ಅಮ್ಮಂಗೆ ಕೊಟ್ಟು ಬರ್ತೀನಿ. ಬನ್ನಿ ಫ್ರೆಂಡ್ಸ್, ಹೋಗೋಣ ನಮ್ಮ ಅಮ್ಮ ಮನೆಗೆ. ಸರ್ಪ್ರೈಸ್ ಆಗಿ ಏನು ಹೇಳ್ತಾರೆ ನೋಡೋಣ. ಹಾಗೆ ನನ್ನ ತಂಗಿ ಕೂಡ ಇರ್ತಾಳೆ, ಅವಳನ್ನು ತೋರಿಸ್ತೀನಿ. ಅವಳು ಹೇಗೆ ರಿಪ್ಲೈ ಮಾಡ್ತಾಳೆ, ಹೇಗೆ comment ಮಾಡ್ತಾಳೆ ಅಂತ ನೋಡಿ. ಬೈತಾ ಇರ್ತಾರೆ, ಏನು ಕೆಲಸ ಮಾಡ್ತೀಯ ನೀನು, ಬರೀ ಮಾಡ್ತೀಯಾ, ಹಂಗೆ ಮಾಡ್ತೀಯ ಹಿಂಗೆ ಮಾಡ್ತೀಯ ಅಂತ ನಮ್ಮಮ್ಮ ಮನೇಲಿ ಬೈತಾನೆ ಇರ್ತಾರೆ. ಬಟ್ ನನಗೆ ಖಾಲಿ ಕೂತ್ಕೊಳ್ಳೋ ಬದಲು ಏನಾದರೂ ಕೆಲಸ ಮಾಡಬೇಕು ಅಂತ ತುಂಬ ಆಸೆ ಫ್ರೆಂಡ್ಸ್. ಅದಕ್ಕೆ ನಾನು ಟೈಲರಿಂಗ್ ಬಿಸ್ನೆಸ್ಸು, ಕ್ರೋಶ, ಕುಚ್ಚು ಹಾಕೋದನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಇವತ್ತು ನಾನು. ಗೈಸ್ ಬನ್ನಿ, ನಮ್ಮ ಅಮ್ಮನ ಮನೆಗೆ ಬಂದಾಯಿತು, ಹೊರಡ್ತಾ ಇದ್ದೀನಿ. ನಮ್ಮ ಅಮ್ಮನ ಮನೆಗೆ ಬಂದಾಯಿತು. ನನ್ನ ತಂಗಿಗೆ ಸರ್ಪ್ರೈಸ್. ಪುಟಿಯೇ, ಏನು ಮಾಡ್ತಿದ್ಯಾ? ನಾನೇ ಇವತ್ತೊಂದು ವಿಡಿಯೋ ಮಾಡಬೇಕಂತ ಲೋಕ್ ಸ್ಟಾರ್ಟ್ ಮಾಡಿದ್ದೀನಲ್ಲ ಇವತ್ತು, ಅದಕ್ಕೋಸ್ಕರ. ಏನಾಯ್ತು, ಏನು ಮಾಡ್ತಿದ್ಯಾ? ತಿಂಡಿ ಮಾಡಿಲ್ವಾ? ಅಯ್ಯೋ ಗಾಯ್ಸ್, ಅವಳು ನಾಚ್ಕೊಂಡು ಒಳಗೆ ಹೋಗ್ತಾ ಇದ್ದಾಳೆ, ಮೇಕಪ್ ಮಾಡ್ಕೊಂಬರೋಣ ಅಂತ. ಏನಿಲ್ಲ ಬಾ, ಏನಾಗಲ್ಲ, ಜನ ಏನೂ ಅನ್ನಲ್ಲ. ಏನು ಮಾಡ್ತಿದ್ಯಾ? ತಿಂಡಿ ತೊಗೊಂಬಂದಿದ್ದೀನಿ ನಾನು ನಿನಗೆ, ಇಡ್ಲಿ ದೋಸೆ.
ಹಾಯ್ ಅಕ್ಕ.
ಹಾಯ್. ಏನು ಪುಟಿ?
ಏನು ಸಂಡೇ ವಿಸಿಟು, ಒಬ್ಬಳೇ ಬಂದ್ಬಿಟ್ಟಿದೀಯಾ? ಬಾವಾ?
ಬಾವ ಆಯ್ತು, ಬಾವ ಮೀಟಿಂಗ್ ಹೋಗಿದ್ದಾರೆ, ಅದಕ್ಕೆ ನಿಮ್ಮ ಮನೆಗೆ ಬಂದಿದ್ದು.
ಹೌದಾ, ಒಳ್ಳೇದಾಯ್ತು ಬಿಡು.
ಅಮ್ಮ ಸೂಪರ್.
ಚೆನ್ನಾಗಿದ್ಯಾ ಅಕ್ಕ?
ನಿಮ್ಮ ಅಕ್ಕ ಆಲ್ವೇಸ್ ಯಾವಾಗಲೂ ಫುಲ್ ಬಿ ಹ್ಯಾಪಿ ಬಿಂದಾಸ್.
ಓ ಎಸ್.
ಮಮ್ಮಿ ಎಲ್ಲಿ?
ಮಮ್ಮಿ ಹೊರಗಡೆ ಹೋಗಿದ್ದಾರೆ.
ಇವತ್ತೊಂದು ಆರ್ಡರ್ ಬಂದಿತ್ತು, ಏನಂತ ಕೇಳಲ್ವಾ?
ಏನು ಮಾಡಬೇಕು?
ಕಸ್ಟಮರ್ ಬಿಟ್ಟು ಇವತ್ತು ಆರ್ಡರ್ ಬಂದಿರೋದು ಸೀರೆ ಜಿಗ್ಜಾಗ್ ಫಾಲ್ಸ್ ಅಂತೆ.
ಹೌದಾ, ಹಾಂ.
ಹ್ಮ್ ನಾಳೆನೇ ಕೊಡಬೇಕು.
ಚೆನ್ನಾಗಿದೆ ಅಲ್ಲ ಕಲರ್ ಸ್ಯಾರಿ?
ಸೂಪರ್ ಆಗಿದೆ ಅಲ್ಲ?
ಹಾಂ.
ಟೂ ಡಿ ಅನ್ಸುತ್ತೆ ಮೋಸ್ಟ್ಲಿ ಇದು.
ಹ್ಞೂ ಹ್ಞೂ ಹೌದಕ್ಕ.
ಟೂ ಡಿ ಸೀರೆ. ಸೆರಗ್ ನೋಡು, ಪಲ್ಲು ಚೆನ್ನಾಗಿದೆ ಇದು.
ಹೌದು. ಹ್ಞೂ, ಚೆನ್ನಾಗಿದೆ. ಸರಿ ಅಕ್ಕ, ಅಮ್ಮ ಬಂದಮೇಲೆ ಹೇಳ್ತೀನಿ, ಮಾಡ್ತಾರೆ.
ಅಮ್ಮ ಎಲ್ಲೋಗಿದ್ದಾರೆ?
ಹೊರಗಡೆ ಹೋಗಿದ್ದಾರೆ.
ಬಟ್ ಇನ್ನೊಂದೇನು ಗೊತ್ತಾ, ನಾನು ನಿನ್ನೆ ಒಂದು ಡ್ರೆಸ್ಸು ಸ್ಟಿಚ್ ಮಾಡಿದ್ದೀನಿ.
ಹಾಂ. ಹೌದಾ, ವಾವ್, ಚೆನ್ನಾಗಿದೆ.
ಹಾಂ ನೋಡಿಲಿ ಹೇಗಿದೆ?
ಚೆನ್ನಾಗಿದೆ ಅಲ್ಲ? ಸೂಪರ್.
ಸೂಪರಾ?
ಹಾಂ.
ಇದು ಫ್ರಂಟು ಬೋಟ್ ನೆಕ್ಕು ಪ್ರಿನ್ಸ್ ಕಟ್ಟಲ್ಲಿ ಒಂದು ಡ್ರೆಸ್ಸು
ಹಾಂ. ಹಾಂ ಹಾಂ, ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಚೆನ್ನಾಗಿದೆ. ಬ್ಯಾಕ್ ಸೈಡ್ ನೋಡಿ ಡಿಸೈನ್
ಹ್ಞೂ. ಹಾಂ, ಚೆನ್ನಾಗಿದೆ ಬ್ಯಾಕ್ ಸೈಡ್ ಡಿಸೈನ್.
ಚೆನ್ನಾಗಿದೆಯಲ್ಲ?
ಹಾಂ.
ಇದು ಯಾರು ಹೊಲ್ದಿದ್ದು ಅಂತ ಕೇಳ್ತಾ ಇಲ್ವಲ್ಲ ಬಾಬಾ?
ಯಾರಲ್ದಿದ್ದು?
ಹಾ, ನಾನೇ ಹೊಲ್ದಿದ್ದು. ಯಾರು ಹೊಲ್ದಿದೆ ಅಂತ ಕೇಳ್ತಾ ಇಲ್ವಲ್ಲ ಅಂತ ಕೇಳ್ತಾ ಇದ್ದೀನಿ.
ಹಾಂ. ಯಾರಿಗೆ?
ಗೆಸ್ ಮಾಡಿ ನೋಡೋಣ.
ಹಾಂ, ನಿಮ್ಮ ಪುಟ್ಟ ತಂಗಿಗೆ ಇರಬೇಕು.
ಹೆಂಗ್ ಗೊತ್ತಾಯ್ತು ನಿನ್ಗೆ?
ಸೈಜಲ್ಲೇ ಗೊತ್ತಾಗೋಯ್ತು ನನಗೆ.
ನಮ್ಮ ಪಾಪಗೆ ಹೊಲ್ದಿರೋದು.
ಹೌದಾ?
ಚೆನ್ನಾಗಿದೆ ಅಲ್ಲ?
ಹಾಂ, ಸೂಪರ್ ಆಗಿದೆ. ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹಾಕೊಂತಾಳ, ಭಯಲ್ಲ ತಾನೆ? ಅಕ್ಕ ಚೆನ್ನಾಗಿಲ್ಲ ಅಂತ ಏನು ಅನ್ನಲ್ಲ ತಾನೆ?
ಇಲ್ಲ ಇಲ್ಲ.
ಸೂಪರ್ ಆಗಿದೆ ಅಲ್ಲ?
ಹಾಂ, ಚೆನ್ನಾಗಿದೆ.
ಹಾ, ಟೈಮ್ ಆಗ್ತಿದೆ.
ಹೊರಡ್ತೀನಿ.
ಇರಿ ಅಕ್ಕ, ಸಾಯಂಕಾಲ ಹೋಗೋರಂತೆ, ಊಟ ಮಾಡ್ಕೊಂಡು ಹೋಗೋರಂತೆ.
ಬೇಡಪ್ಪ, ಕೆಲಸ ಇದೆ. ಇನ್ನು ಕುಚ್ಚಾಕ್ಬೇಕು, ಆರ್ಡರ್ಗಳು ಬಂದಿದ್ದಾವೆ, ಸ್ಟಿಚಿಂಗ್ ಮಾಡೋದಿದೆ.
ಹೌದು. ಹೌದು.
ಮತ್ತೆ ಸಿಗ್ತೀವಿ, ಆಯಿತಾ?
ಹೌದಾ, ಸರಿ.
ಓಕೆ, thank you guys. ಇವತ್ತಿನ ವ್ಲಾಗ್ ಇಷ್ಟೇ. ನಮ್ಮ ಅಮ್ಮನ ಮನೆ ವಿಸಿಟ್ ಮಾಡಿದ್ದು ಸಂಡೇ, ಹಾಗೆ ಆರ್ಡ್ರ್ ಬಂದಿತ್ತು, ಆರ್ಡ್ರನ್ನ ಮಮ್ಮಿ ಕೊಡೋದಿತ್ತು, ಅಷ್ಟೇ ಕೆಲಸ ಇತ್ತು ವ್ಲಾಗು, ಇನ್ನೇನೂ ಇಲ್ಲ. ಇಷ್ಟ ಆದರೆ like ಮಾಡಿ, shere ಮಾಡಿ ಮತ್ತು subscribe ಮಾಡ್ಕೊಳ್ಳಿ. ನನ್ನ youtube ಚಾನಲ್ ನೇಮ್ ಗೊತ್ತಲ್ಲ ನಿಮಗೆ, S V K at trust V K YouTube channel ಅಂತ.